ಇಂದು ನಾವು ಮಾತಾಡ್ತಾ ಇದ್ದೀವಿ ಭಾರತದ ರನ್ ಮೆಷಿನ್ ವಿರಾಟ್ ಕೊಹ್ಲಿ ಅವರ ಅದ್ಭುತ ಸಾಧನೆಗಳ ಬಗ್ಗೆ. ಚಾಂಪಿಯನ್ ಟ್ರೋಫಿ, ವಿಶ್ವಕಪ್, ಟೆಸ್ಟ್ ಕ್ರಿಕೆಟ್ ಎಲ್ಲ ಫಾರ್ಮೆಟ್ಗಳಲ್ಲಿ ಅವರ Record-Breaking ಪರ್ಫಾರ್ಮೆನ್ಸ್ ಏನು ನೋಡೋಣ. ಹಾಗೆ ಒಂದು ಚಾಲೆಂಜ್, ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕೊಹ್ಲಿಯವರ ಬಾಲ್ಯ ಮತ್ತು ಸಂಘರ್ಷ. ದೆಹಲಿಯ ವೆಸ್ಟ್ ಪಟೇಲ್ ನಗರದ ಸಂಕುಚಿತ ಮನೆಯೊಂದರಲ್ಲಿ 1988ರಲ್ಲಿ ಜನಿಸಿದ ಬಾಲಕ ಇಂದು ಕ್ರಿಕೆಟ್ ಜಗತ್ತನ್ನು ಆಳುತ್ತಿರುವ ಕಿಂಗ್ ಕೊಹ್ಲಿ. 3 ವರ್ಷದ ಮಗುವಾಗಿದ್ದಾಗಲೇ ಬ್ಯಾಟ್ ಹಿಡಿದವನು. ಅಪ್ಪನ ಕನಸುಗಳನ್ನು ಬೆನ್ನತ್ತಿ ಆ ಕಂಚಿನ ಕಿಡಿಯೊಂದಿಗೆ ಕ್ರಿಕೆಟ್ ದಿಕ್ಕು ಹಿಡಿದವನು. ಆದರೆ 2006 ವಿರಾಟ್ನ ಜೀವನದ ಕಠಿಣ ವರ್ಷ. 18ನೇ ವಯಸ್ಸಿನಲ್ಲಿ ಅಪ್ಪನನ್ನು ಕಳೆದುಕೊಂಡ ನೋವು. ಆದರೆ ತಾಯಿಯ ಸರ್ವೇಶ್ ಕೊಹ್ಲಿಯ ಪ್ರೇರಣಾತ್ಮಕವಾದ ಮಾತುಗಳು ಆಘಾತವನ್ನು ಅವನ ಅಜೇಯ ಸಂಕಲ್ಪವಾಗಿ ಮಾರ್ಪಡಿಸಿದವು. ಮಗ, ನಿನ್ನ ಬ್ಯಾಟ್ನಲ್ಲಿ ನಿಮ್ಮ ಅಪ್ಪನ ಆತ್ಮವಿದೆ. ಅದರ ಬಳಿಕ ಅಂಡರ್-19 ವಿಶ್ವಕಪ್ 2018ರಲ್ಲಿ ನಾಯಕತ್ವ. ಅದೇ ವರ್ಷ ಶ್ರೀಲಂಕಾ ವಿರುದ್ಧ ಭಾರತ ತೊಡಗಿಸಿಕೊಂಡ ಏಕದಿನ ಕ್ರಿಕೆಟ್ ಪ್ರಯಾಣ. ಇದು ಕೇವಲ ಒಬ್ಬ ಕ್ರಿಕೆಟಿಗನ ಹಾದಿಯಲ್ಲ, ಸಂಕಟವೇ ಸಾಧನೆಗೆ ಇಂಧನವಾಗಬಲ್ಲದು ಎಂಬುದು ವಿರಾಟ್ ಕೊಹ್ಲಿ ಕೊಟ್ಟ ಜೀವಂತ ಸಾಕ್ಷಿ. ಈಗಲೂ ನಿನ್ನ ಅಪ್ಪ ಕನಸುಗಳನ್ನು, ನಿನ್ನ ಬೆವರಿನ ಸೊಂಪು ಕೂಡ ಕ್ರಿಕೆಟ್ ಮೈದಾನದಲ್ಲಿ ಜೀವಂತವಾಗಿವೆ. ಇದು ಅಜೇಯ ಸಂಕಲ್ಪದ ಮಹಾಯಾತ್ರೆ. Rise to stardom. 2011ರ ವಿಶ್ವಕಪ್ ವಿಜಯ, ಧೋನಿಯ ಅದ್ಭುತ ಸಿಕ್ಸರ್ನೊಂದಿಗೆ ಭಾರತ ಚಾಂಪಿಯನ್. ಆ ಕ್ಷಣದಲ್ಲಿ 22 ವರ್ಷದ ವಿರಾಟ್ ಕೇವಲ ಚುಟುಕುತಾರೆ. ಆದರೆ ಆಕಾಶವೇ ತನ್ನ ಗುರಿಯಾಗಿಸಿಕೊಂಡು ಮಿಂಚುವಂತಿರಬೇಕಾದ ಆ ದೀಪದ ಬೆಳಕು ಇನ್ನೂ ಬೆಳಗಬೇಕಿತ್ತು. 2012 ಕೊಹ್ಲಿಯ ಕ್ರಿಕೆಟ್ ಕ್ರಾಂತಿಯ ಪ್ರಾರಂಭ. ಆಸ್ಟ್ರೇಲಿಯಾ ವಿರುದ್ಧ 133 ರನ್ಗಳ ಅದ್ಭುತ ಶತಕ. ವಿರಾಟ್ ಕೇವಲ ಒಬ್ಬ ಟ್ಯಾಲೆಂಟ್ ಅಲ್ಲ, ಕ್ರಿಕೆಟ್ನ ಹೊಸ ಸುನಾಮಿ. 2013 ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನ ವಿರುದ್ಧ ಕ್ರಿಕೆಟ್ ಕಾದಾಟ. 22 ಓವರ್ಗಳಲ್ಲಿ 183 ರನ್ಗಳ ಪಟಾಕಿ ಪ್ರದರ್ಶನ. ಈ ಆಟ ನೋಡಿ ಕ್ರಿಕೆಟ್ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ಆ ಕ್ಷಣವೇ ಜಗತ್ತಿನ ಪ್ರಶ್ನೆ ಏಕಾಂಗಿಯಾಗಿತ್ತು, ಇವನೇ ಮುಂದಿನ ತಲೆಮಾರಿನ ಕ್ರಿಕೆಟ್ ದೊರೆನಾ? ಆದರೆ ಉತ್ತರ ಕೊಡಬೇಕಿತ್ತು ವಿರಾಟ್. ಬ್ಯಾಟ್ನಿಂದ, ಅದ್ಭುತ ಆಟದಿಂದ ಮತ್ತು ಅದನ್ನ ಶತಕದ ಹೊಳಪಿನಿಂದಲೇ ನೀಡಿದ ಕೂಡ, ನೀಡ್ತಾ ಇದ್ದಾನೆ ಕೂಡ. ಕ್ಯಾಪ್ಟನ್ಸಿ ಕೊಹ್ಲಿ ಯುಗ. 2017ರಲ್ಲಿ ಧೋನಿ ನಾಯಕತ್ವದ ಹೊಣೆ ಬಿಡುತ್ತಿದ್ದಂತೆ ವಿರಾಟ್ ಕೊಹ್ಲಿ ಹೊಸ ಭಾರತದ ಕ್ರಿಕೆಟ್ ಕಟ್ಟಡವನ್ನು ಶ್ರದ್ಧೆಯಿಂದ ನಿರ್ಮಿಸಿದರು. ಅವರ ನಾಯಕತ್ವದಲ್ಲಿ ಭಾರತದ ದಕ್ಷಿಣ ಏಷ್ಯಾದಲ್ಲಿ ಮೊದಲ ಬಾರಿಗೆ ಟೆಸ್ಟ್ ಗೆಲುವು ಸಾಧಿಸಿತ್ತು. ಹಾಗೆ ಆಸ್ಟ್ರೇಲಿಯಾದಲ್ಲಿ ಐತಿಹಾಸಿಕ ಟೆಸ್ಟ್ ಸರಣಿ ಜಯಿಸಿದ ಮೊದಲ ಭಾರತೀಯ ತಂಡವಾಗಿತ್ತು.
2023 ವಿಶ್ವಕಪ್ನಲ್ಲಿ 765 ರನ್ಗಳ ಅಪ್ರತಿಮ ಸಾಧನೆ, 7 ವರ್ಷಗಳಲ್ಲಿ 38 ಟೆಸ್ಟ್ ಗೆಲುವು, ಇವೆಲ್ಲವೂ ಅವರ ಅಜೇಯ ಮನೋಭಾವದ ಪ್ರತೀಕವಾಗಿದೆ. ನಾನು ಕಠಿಣ ಪರಿಶ್ರಮ ಮಾಡಿ ಎಲ್ಲರಿಗೂ ಸ್ಫೂರ್ತಿ ನೀಡಲು ಬಯಸುತ್ತೇನೆ. ಇದು ವಿರಾಟ್ ಕೊಹ್ಲಿ ಅವರ ಮನದಾಳದ ಮಾತು. 2020-22 ವಿರಾಟ್ ಕೊಹ್ಲಿಗೆ ಕ್ರೀಡಾ ಜೀವನದ ಕತ್ತಲೆಯ ದಿನಗಳು. 1020 ದಿನಗಳ ಕಾಲ ODIನಲ್ಲಿ ಶತಕವಿಲ್ಲ. ಒಂದು ಟ್ರೋಲ್ಗಳು ಹರಿಬರ್ತಾ ಇದ್ವು. ಅವರ ನಾಯಕತ್ವವನ್ನು ಪ್ರಶ್ನಿಸ್ತಾ ಇದ್ರು ಅನೇಕರು. ಆದರೆ 2022 ಏಷ್ಯಾ ಕಪ್ನಲ್ಲಿ ಪಾಕಿಸ್ತಾನದ ವಿರುದ್ಧ 122 ರನ್ಗಳ ಅದ್ಭುತ ಶತಕ, ದಿಗ್ಗಜನ ಹಿಂತಿರುಗಿದ ಆ ಒಂದು ಘೋಷಣೆ, ರಾಜನು ಮರಳಿದ್ದಾನೆ ಎಂದು ಫ್ಯಾನ್ಗಳು ಉಲ್ಲಾಸದಿಂದ ಜಯಘೋಷ ಮಾಡ್ತಾ ಇದ್ರು. ನಾನು ನನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇಟ್ಟೆ, ಅದೇ ನನ್ನ ಯಶಸ್ಸಿನ ಕೀಲಿ ಕೈ. ವಿರಾಟ್ ಕೊಹ್ಲಿ ಅವರು ಈ ಒಂದು ಕಮ್ಬ್ಯಾಕ್ನ ಸಂದೇಶವನ್ನ ಜಗತ್ತಿಗೆ ನೀಡಿದ್ರು. The king Kohli ಸಾಮಾಜಿಕ ಕಾರ್ಯ ಮತ್ತು ಅವರ ಪರಂಪರೆ. ವಿರಾಟ್ ಕೊಹ್ಲಿ ಕ್ರೀಡಾಪಟುವನಷ್ಟೇ ಅಲ್ಲದೆ ಸಮಾಜ ಸೇವಕನು ಕೂಡ ಹೌದು. ವಿರಾಟ್ ಕೊಹ್ಲಿ ಫೌಂಡೇಶನ್ನ ಮೂಲಕ 3000ಕ್ಕೂ ಹೆಚ್ಚು ಮಕ್ಕಳಿಗೆ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರ ಭವಿಷ್ಯಕ್ಕೆ ಬೆಳಕಾದ ಹಾದಿ, ಪ್ಲಾಸ್ಟಿಕ್ ಮುಕ್ತ ಭಾರತದ ಹೋರಾಟದಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿದ್ದಾರೆ. ಕೋವಿಡ್ ಸಮಯದಲ್ಲಿ 11 ಕೋಟಿ ರೂಪಾಯಿ ದಾನವನ್ನು ಮಾಡಿದ್ದಾರೆ. ಕೇವಲ ಮೈದಾನದಲ್ಲಿ ಮಾತ್ರವಲ್ಲ, ಸಮಾಜದ ಕಾಳಜಿಯಲ್ಲೂ ಅಗ್ರಸ್ಥಾನದಲ್ಲಿದ್ದಾರೆ. ಸಾಮಾಜಿಕ ಬೆಳವಣಿಗೆಗೆ ಕ್ರಿಕೆಟ್ಗಿಂತ ಹೆಚ್ಚು ಮಹತ್ವ ಎಂದು ಪುನರುಚ್ಚರಿಸುವ ವಿರಾಟ್ 2023ರಲ್ಲಿ UN ಶಾಂತಿ ದೂತರಾಗಿ ನೇಮಕಗೊಂಡ ಜಾಗತಿಕ ಮಟ್ಟದಲ್ಲೂ ತನ್ನ ಹಾದಿಯನ್ನ ಬೆಳಗಿಸಿದ್ದಾರೆ. ಕ್ರಿಕೆಟ್ನ ಅಂಚಿನಾಚೆಯೂ ಅವರ ಹಿರಿಮೆ ಅಮರ. ವಿರಾಟ್ ಕೊಹ್ಲಿ ಅಪ್ರತಿಮ ಶತಕಗಳ ಪಯಣ. ಮೊದಲಿಗೆ ನಾವು ಟೆಸ್ಟ್ ಶತಕಗಳನ್ನು ನೋಡೋಣ. ವಿರಾಟ್ ಕೊಹ್ಲಿ ತಮ್ಮ ಮೊದಲ ಟೆಸ್ಟ್ ಶತಕವನ್ನು 2012ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅಡಿಲೈಡ್ ಓವಲ್ನಲ್ಲಿ 116 ರನ್ ಗಳಿಸಿ ಆರಂಭಿಸಿದರು. ಅವರ ಟೆಸ್ಟ್ ಶತಕಗಳ ಪಟ್ಟಿ ಹೀಗಿದೆ. ಏಕದಿನ ಶತಕಗಳು. ಕೊಹ್ಲಿಯವರು 2009ರಲ್ಲಿ ಶ್ರೀಲಂಕಾ ವಿರುದ್ಧ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ 107 ರನ್ ಗಳಿಸಿ ತಮ್ಮ ಮೊದಲ ಏಕದಿನ ಶತಕವನ್ನು ದಾಖಲಿಸಿಕೊಂಡರು. ಶತಕಗಳ ಪಟ್ಟಿ ಹೀಗಿದೆ. ಅಜೇಯ ಕ್ರಿಕೆಟ್ ದಿಗ್ಗಜ ODIನಲ್ಲಿ 51 ಶತಕಗಳ ದಾಖಲೆಯ ಸಾಧನೆಯನ್ನ ಮಾಡಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಅತ್ಯಂತ ವೇಗವಾಗಿ 8000 ರನ್ ಹಾಗೂ 9000 ರನ್, 10,000 ರನ್, 11,000 ರನ್, 12,000 ರನ್ ಮತ್ತು 13,000 ರನ್ ಗಳಿಸಿದ ಏಕೈಕ ಬ್ಯಾಟ್ಸ್ಮನ್ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 80ಕ್ಕೂ ಅಧಿಕ ಶತಕಗಳು. ಸಚಿನ್ ತೆಂಡೂಲ್ಕರ್ ಅವರ ಬಳಿಕ ಇವರದ್ದೇ ಅತಿ ಹೆಚ್ಚು.
ರಾಷ್ಟ್ರೀಯ ಗೌರವಗಳು ವಿರಾಟ್ ಕೊಹ್ಲಿ ಅವರಿಗೆ. 2023 ಅರ್ಜುನ ಪ್ರಶಸ್ತಿ, ಇದು ಎರಡನೇ ಅತ್ಯುನ್ನತ ಕ್ರೀಡಾ ಗೌರವವಾಗಿದೆ. 2017 ಪದ್ಮಶ್ರೀ ಭಾರತದ ನಾಲ್ಕನೆಯ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಭಾರತದ ನಾಲ್ಕನೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. 2014 ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಭಾರತದ ಅತ್ಯುನ್ನತ ಕ್ರೀಡಾ ಗೌರವವಾಗಿದೆ. ಪ್ರಿಯ ವೀಕ್ಷಕರೇ, ಯಶಸ್ಸು ಒಂದು ಪ್ರಯಾಣ, ಅದನ್ನು ಆನಂದಿಸಬೇಕು, ಹೋರಾಡಬೇಕು, ಗೆಲ್ಲಬೇಕು. ನೀವು ಕನಸು ಕಾಣಬೇಕು, ಅದನ್ನು ಸಾಧಿಸುವ ಪರಿಶ್ರಮ ಪಡಬೇಕು. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನಿಮ್ಮ ಕನಸುಗಳನ್ನು ನಿಮ್ಮ ಪರ್ಸನಲ್ ಮೈಲ್ ಗೇಟ್. ನಾವು ಮತ್ತೊಂದು ಶಕ್ತಿಯುತ ಸ್ಟೋರಿ ಜೊತೆಗೆ ಬರುತ್ತೇವೆ. Stay tuned. Pratibha Spoorthi digital TV ಆಲಿಸಿ, ಪ್ರೇರಣೆ ಇಲ್ಲಿ ಸಿಗುತ್ತದೆ. ವಿರಾಟ್ ಕೊಹ್ಲಿ ಅವರ ಒಂದು ಚಿಕ್ಕ ಹಾಗೂ ಚೊಕ್ಕದಾದ ವಿವರಣಾತ್ಮಕ ಸಾಧನೆಯನ್ನ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರ ಜೀವನದ ಬಗ್ಗೆ ಪ್ರತಿಯೊಂದು ವಿಡಿಯೋವನ್ನ ಮುಟ್ಟಿಸುತ್ತೇವೆ. ಅಲ್ಲಿವರೆಗೂ ವಂದನೆ, ಅಭಿನಂದನೆ.